ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. MAHACHANDRA ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ನಿಮ್ಮ ಪಿ ಎಫ್ ಅಕೌಂಟ್ನ ಬ್ಯಾಲೆನ್ಸ್ನ ಯಾವ ರೀತಿ ಚೆಕ್ ಮಾಡೋದು ಅನ್ನೋದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಪಿ ಎಫ್ ಅಕೌಂಟಿನ ಬ್ಯಾಲೆನ್ಸು ಎಷ್ಟಿದೆ ಅನ್ನೋದನ್ನು ನೀವು ನಿಮ್ಮ ಮನೆಯಲ್ಲೇ ಕೂತು ನೋಡ್ಬೋದು ಸ್ನೇಹಿತರೆ. ಅದು ಯಾವ ರೀತಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಪೂರ್ತಿ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಮತ್ತು ಇನ್ನೂ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲು ನೀವು ನಿಮ್ಮ ಬ್ಯಾಲೆನ್ಸ್ ಅಮೌಂಟ್ನ ಚೆಕ್ ಮಾಡಬೇಕು ಅಂದರೆ ಪಿ ಎಫ್ದು ಮೇನ್ ವೆಬ್ಸೈಟ್ಗೆ ಲಾಗಿನ್ ಆಗಬೇಕಾಗತ್ತೆ. ಇಲ್ಲಿ ಸರ್ಚ್ ಬಾಕ್ಸಲ್ಲಿ ಇ ಪಿ ಎಫ್ ಒ ಅಂತ ನೀವು ಟೈಪ್ ಮಾಡಿ. ಸೊ ಪಿ ಎಫ್ದು ಲಿಂಕ್ ಓಪನ್ ಆಗುತ್ತೆ. ಸೊ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಪಿ ಎಫ್ದು ವೆಬ್ಸೈಟ್ಗೆ ಇದು ರೀಡೈರೆಕ್ಟ್ ಆಗುತ್ತೆ ಸ್ನೇಹಿತರೆ. ಇದಾದಮೇಲೆ ಇಲ್ಲಿ ಲೆಫ್ಟ್ ಸೈಡಲ್ಲಿ ಸರ್ವಿಸಸ್ ಅಂತಿದೆ ನೋಡಿ. ಇಲ್ಲಿ ಬಂದರೆ ಎರಡನೇ ಆಪ್ಷನ್ನು ಫಾರ್ ಎಂಪ್ಲಾಯೀಸ್ ಅಂತಿದೆ, ಅದರ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಮತ್ತು ಕೆಳಗಡೆ ಬಂದರೆ ಸರ್ವಿಸಸ್ಸಲ್ಲಿ member U A N online service ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮಗೆ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನಿಮ್ಮ U A N I D ಮತ್ತು ಪಾಸ್ವರ್ಡ್ನ ಹಾಕಿ ನೀವು ಲಾಗಿನ್ ಆಗಬೇಕಾಗತ್ತೆ. ಯು ಎ ಎನ್ I ಡಿನ ಹಾಕಿ ಮತ್ತು ಪಾಸ್ವರ್ಡು ನೀವೇನು ಕೊಟ್ಟಿರ್ತೀರಿ ಆ ಪಾಸ್ವರ್ಡನ್ನ ಹಾಕಿ ಸ್ನೇಹಿತರೆ. ಮತ್ತು ಕೆಳಗಡೆ ಕ್ಯಾಪ್ಚಾ ಇದೆ, ಕ್ಯಾಪ್ಚಾನ ಎಂಟ್ರಿ ಮಾಡಿ. ಈಗ ಸೈನ್ ಇನ್ ಅಂತ ಕೊಡಿ. ಈಗ ನಿಮ್ಮದು ಅಕೌಂಟಿಗೆ ಸೈನ್ ಇನ್ ಆಗುತ್ತೆ ಸ್ನೇಹಿತರೆ. ಈ ರೀತಿ ಬರುತ್ತೆ. ಇಲ್ಲಿ ಲೇಟರ್ ಅಂತ ಕ್ಲಿಕ್ ಮಾಡಿ. ಮತ್ತು ಇದರಲ್ಲಿ ನೀವು ವ್ಯೂ ಅಂತ ಒಂದು ಆಪ್ಷನ್ ಇದೆ ನೋಡಿ ಸ್ನೇಹಿತರೆ, ಲೆಫ್ಟ್ ಸೈಡಲ್ಲಿ. ಇಲ್ಲಿ ಹೋಗಿ ಇಲ್ಲಿ ಪಾಸ್ಬುಕ್ ಅಂತ ಆಪ್ಷನ್ ಇದೆ, ಇದನ್ನು ನೀವು ಕ್ಲಿಕ್ ಮಾಡಿ. ಮತ್ತೆ ಲಾಗಿನ್ ಕೇಳುತ್ತೆ ಸ್ನೇಹಿತರೆ. ಇದರಲ್ಲಿ ನೀವು ಮತ್ತೆ ನಿಮ್ಮದು ಯು ಎ ಎನ್ ನಂಬರ್ ಹಾಕಬೇಕು ಮತ್ತು ಪಾಸ್ವರ್ಡನ್ನು ಹಾಕಿ ನೀವು ಲಾಗಿನ್ ಆಗಬೇಕಾಗತ್ತೆ ಸ್ನೇಹಿತರೆ. ಯು ಎ ಎನ್ ನಂಬರ್ ಹಾಕೋಣ ಮತ್ತು ಪಾಸ್ವರ್ಡನ್ನು ಹಾಕಿ. ಇಲ್ಲಿ ಕೆಳಗಡೆ ಒಂದು ಕ್ಯಾಪ್ಚಾ ಕೊಟ್ಟಿದ್ದಾರೆ ನೋಡಿ, ಫಿಫ್ಟಿ ತ್ರೀ ಪ್ಲಸ್ ಟು ಅಂತ. ಅದರದ್ದು ಸಮ್ ಆಫ್ ಅನ್ನ ನೀವು ಇಲ್ಲಿ ಹಾಕಬೇಕಾಗತ್ತೆ.
ಲಾಗಿನ್ ಕೊಡಿ. ನೋಡಿ ಸ್ನೇಹಿತರೆ, ಈಗ ನಿಮ್ಮದು ಹೆಸರು ಮತ್ತು ಯು ಎ ಎನ್ ನಂಬರು ಮತ್ತು ಪ್ಯಾನ್ ನಂಬರು ಇದೆಲ್ಲ ಡೀಟೇಲ್ಸ್ ಮೇಲ್ಗಡೆ ತೋರಿಸುತ್ತೆ. ಮತ್ತು ನಿಮ್ಮದು ಮೆಂಬರ್ I ಡಿದು ಕೆಳಗಡೆ ತೋರಿಸುತ್ತೆ. ನೋಡಿ, ನೀವು ಎಷ್ಟು ಕಂಪ್ನಿನಲ್ಲಿ ಕೆಲಸ ಮಾಡಿರ್ತೀರಿ ಅಷ್ಟು ಐ ಡಿಗಳನ್ನ ಇಲ್ಲಿ ತೋರಿಸುತ್ತೆ. ನೀವು ಯಾವುದನ್ನ ಬ್ಯಾಲೆನ್ಸ್ನ ಚೆಕ್ ಮಾಡಬೇಕು ಆ ಐ ಡಿನ ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಲೆಫ್ಟ್ ಸೈಡಲ್ಲಿ ವ್ಯೂ ಪಾಸ್ಬುಕ್ ನ್ಯೂ ಇಯರ್ಲಿ ಅಂತಿದೆಯಲ್ಲ, ಇದನ್ನು ನೀವು ಕ್ಲಿಕ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಈಗ ನೋಡಿ, ಸರ್ವಿಸ್ ಸಿಗ್ತಾ ಇಲ್ಲ. ಮತ್ತು ಇನ್ನೊಂದು ಐ ಡಿನ ನಾನು ಹಾಕಿ ಚೆಕ್ ಮಾಡ್ತೀನಿ. ವ್ಯೂ ಪಾಸ್ಬುಕ್ ಅಂತ ಕೊಡಿ. ಸೊ ಓಪನ್ ಆಯ್ತು ನೋಡಿ ಸ್ನೇಹಿತರೆ. ಇದು ನಿಮ್ಮದು ಡೀಟೇಲ್ಸು, ನಿಮ್ಮದು ಕ್ಲೇಮ್ ಯಾವಾಗ ಮಾಡಿರ್ತೀರಿ, ನಿಮ್ಮದು ಎಂಪ್ಲಾಯಿ ಶೇರ್ ಎಷ್ಟು, ಎಂಪ್ಲಾಯರ್ ಶೇರ್ ಎಷ್ಟು, ಮತ್ತು ನಿಮ್ಮದು ಪೆನ್ಷನ್ ಅಮೌಂಟ್ ಎಷ್ಟಿದೆ ಎಲ್ಲ ಇದರಲ್ಲಿ ಫುಲ್ ಡೀಟೇಲ್ಸ್ ತೋರಿಸುತ್ತೆ. ನೀವು ಇದನ್ನು ಚೆಕ್ ಮಾಡ್ಕೋಬೋದು. ಇದರಲ್ಲಿ ನಿಮ್ಮ ಪಿ ಎಫ್ ಅಮೌಂಟ್ ಯಾವುದು ಅಂತಂದರೆ ಇಲ್ಲಿ ಎಂಪ್ಲಾಯಿ ಶೇರ್ ಅಂತಿದೆಯಲ್ಲ ಇದು, ಮತ್ತು ಎಂಪ್ಲಾಯರ್ ಶೇರ್, ಇದೆರಡು ನಿಮ್ಮ ಪಿ ಎಫ್ ಅಮೌಂಟ್ ಆಗಿರುತ್ತೆ ಸ್ನೇಹಿತರೆ. ಕೆಳಗಡೆ ಕ್ಲೋಸಿಂಗ್ ಬ್ಯಾಲೆನ್ಸ್ ಅಂತ ಇದೆಯಲ್ಲ, ಇಲ್ಲಿ ನೋಡಿ ಕ್ಲೋಸಿಂಗ್ ಬ್ಯಾಲೆನ್ಸ್ ಅಂತ ಇದೆಯಲ್ಲ, ಇದರಲ್ಲಿ ಏನು ಅಮೌಂಟ್ ಇದೆ ಇದು ನಿಮ್ಮ ಪಿ ಎಫ್ ಅಮೌಂಟ್ ಆಗಿರುತ್ತೆ. ಮತ್ತು ಬಲಗಡೆ ಇಲ್ಲಿ ಏನು ಅಮೌಂಟ್ ಇರುತ್ತೆ ಇದು ನಿಮ್ಮ ಪೆನ್ಷನ್ ಅಮೌಂಟ್ ಆಗಿರುತ್ತೆ ಸ್ನೇಹಿತರೆ. ಸೊ ಈ ರೀತಿ ನೀವು ಬ್ಯಾಲೆನ್ಸ್ನ ಪ್ರತಿಯೊಂದು ಐ ಡಿದು ಬ್ಯಾಲೆನ್ಸನ್ನು ನೀವು ಈ ಥರ ಚೆಕ್ ಮಾಡ್ಕೋಬೋದು. ಇಷ್ಟೇ ಸ್ನೇಹಿತರೆ, ತುಂಬ ಸಿಂಪಲ್ ಆಗಿದೆ. ನಿಮ್ಮ ಪಿ ಎಫ್ ಅಮೌಂಟ್ನ ಬ್ಯಾಲೆನ್ಸ್ ಎಷ್ಟಿದೆ ಅಂತ ನೀವು ತಿಳ್ಕೊಬೇಕು ಅಂದರೆ ಏನು ಪಟ್ಟಾಡೋ ಅವಶ್ಯಕತೆ ಇಲ್ಲ. ಅತಿ ಸುಲಭವಾಗಿ ನೀವು ಮನೆಯಲ್ಲಿ ಕೂತ್ಕೊಂಡು ಚೆಕ್ ಮಾಡ್ಕೋಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋಲಿ ಮತ್ತೆ ಭೇಟಿ ಮಾಡ್ತೇನೆ. ನಮಸ್ಕಾರ.